ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಹಾಯ್, ಹಲೋ, ನಮಸ್ಕಾರ. ಕಾಳಿ ಡಿಜಿಟಲ್ ವಾಹಿನಿಯ ವ್ಯಕ್ತಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಶೇಷ ವರದಿಯಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಠಾಣೆ ಸಿನಿಮಾಯ ನಾಯಕ ಮಿಸ್ಟರ್ ಪ್ರವೀಣ್. ಪ್ರವೀಣ್ ಅವರೇ, ನಮಸ್ಕಾರ.
ನಮಸ್ಕಾರ.
ಪ್ರವೀಣ್ ಅವರೇ, ತಮಗೆ ನಮ್ಮ ಕಾಳಿ ಡಿಜಿಟಲ್ ವಾಹಿನಿಯ ಸ್ಟುಡಿಯೋದಲ್ಲಿ ಸ್ವಾಗತ. ಸರ್, ಮೊದಲನಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮದು ಚಿಕ್ಕ ಕಿರು ಪರಿಚಯ.
ಎಲ್ಲ ಕಾಳಿ ಡಿಜಿಟಲ್ TV news ವೀಕ್ಷಕರಿಗೆ ನನ್ನ ಪ್ರವೀಣ್ ಮಾಡುವ ಒಂದು ನಮನಗಳು. ನನ್ನ ಹೆಸರು ಪ್ರವೀಣ್ ಅಂತ. ಮೂಲತಃ ನಾನು ಬೆಂಗಳೂರಿನವನೇ, ರಂಗಭೂಮಿ ಕಲಾವಿದ, ಸಾಹಸ ಕಲಾವಿದ. ಒಂದಷ್ಟು ಸಿನಿಮಾಗಳಲ್ಲಿ ಫೈಟರ್ ಆಗಿ, ಆರ್ಟಿಸ್ಟ್ ಆಗಿ ಕೆಲಸ ನಿರ್ವಹಿಸಿದ್ದೀನಿ. ಮತ್ತು ಒಂದಷ್ಟು ನಾಟಕಗಳು ಮಾಡಿದ್ದೀನಿ. ಆಮೇಲೆ ನಾನು ರಂಗಭೂಮಿ ತಂಡದಿಂದ ಬಂದವನು. ಮತ್ತು ಒಂದಷ್ಟು ಫೈಟು, ಡ್ಯಾನ್ಸು ಎಲ್ಲ ಸಿನಿಮಾಗೆ ಏನು ಬೇಕೋ ಎಲ್ಲ ಒಂದಷ್ಟು ತಯಾರಿ. ಒಂದು 19 ವರ್ಷದಿಂದ ಒಂದು ಸಿನಿಮಾಗೆ ಹೀರೋ ಆಗಬೇಕು ಅಂತ ಬಂದು ಏನೇನು ತಯಾರಿ ಬೇಕು ಎಲ್ಲ ಮಾಡಿಕೊಂಡು ಇವತ್ತು ನಿಮ್ಮ ಕಾಳಿ ಡಿಜಿಟಲ್ ನ್ಯೂಸ್ ಮುಂದೆ ಬಂದು ಕುಂತಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೇಲಿರಲಿ.
ಸರ್, ಇದು ನಿಮ್ಮದು ಮೊದಲನೇ ಸಿನಿಮಾ ಹಾಗಿರೋ ಪ್ರಕಾರ?
ಹೌದು, ಅಂದರೆ ಮೊದಲನೇ ಸಿನಿಮಾನೇ. ಮುಂಚೆ ಒಂದು ಸಿನಿಮಾ ಬಂದಿತ್ತು, ರಥ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರು, ಅದು ಟೇಕ್ ಓವರ್ ಆಗಲಿಲ್ಲ. ಆಮೇಲೆ ಚಡ್ಡಿ ದೋಸ್ತಿ ಅಂತಲೂ ಒಂದು ಶುರು ಮಾಡಿದ್ರು, ಅದು ಟೇಕ್ ಓವರ್ ಆಗಲಿಲ್ಲ. ಸೊ ಇದು ರಿಲೀಸ್ಗೆ ಇದೆ ಮೊದಲನೇ ಸಿನಿಮಾ ನಮ್ಮದು.
ಇದೇ ತಿಂಗಳ 30ನೇ ತಾರೀಕಿಗೆ, ಮೇ 30ನೇ ತಾರೀಕಿಗೆ ಈ ಸಿನಿಮಾ ರಿಲೀಸ್ ಆಗ್ತದೆ.
ಹೌದು
ಸುಮಾರು ಎಷ್ಟು ಥಿಯೇಟರ್ ಅಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತದೆ ಸರ್?
ಹೌದು, ಸುಮಾರು ಒಂದು 50ರಿಂದ 60 ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಈಗ ತಾನೇ ಡಿಸ್ಟ್ರಿಬ್ಯೂಟರ್ ಕನ್ಫರ್ಮ್ ಮಾಡಿದ್ದಾರೆ. Main theatre Anupama theatre confirm ಆಗಿದೆ. ಮತ್ತೆ ಇಲ್ಲೆಲ್ಲ ಬಿಡದಿದ್ದು ಧಾರವಾಡ, ಹುಬ್ಳಿ ಎಲ್ಲ ಸುತ್ತಮುತ್ತ ಕನ್ಫರ್ಮ್ ಆಗ್ತಾ ಇದೆ. ಬುಧವಾರ ಅಷ್ಟೊತ್ತಿಗೆ ಒಂದು 50ರಿಂದ 60 ಥಿಯೇಟರ್ ಕನ್ಫರ್ಮ್ ಆಗುತ್ತೆ.
ಸರ್, ಈಗ ಈ ಸಿನಿಮಾ ಯಾಕೆ ನೋಡ್ಬೇಕಂದ್ರೆ ಏನು ವಿಶೇಷತೆ ಈ ಸಿನಿಮಾ ಅಲ್ಲಿ, ಸ್ವಲ್ಪ ನೀವು ಡೀಟೇಲ್ ಆಗಿ ಹೇಳಬೇಕು ವೀಕ್ಷಕರಿಗೆ.
ಹಾ, ಖಂಡಿತ ಹೇಳೋಣ ಸರ್. ಇದು ಈ ಸಿನಿಮಾ ವಿಶೇಷ ಏನಂದ್ರೆ, ಇದರಲ್ಲಿ ನನ್ನ ಹೆಸರು ಕಾಳಿ, ಅಂದ್ರೆ ನನ್ನ ಪಾತ್ರದ ಹೆಸರೇ ಕಾಳಿ.
ಹಾ
ಸೊ ಅದೊಂದು ಕೋಇನ್ಸಿಡೆನ್ಸ್ ಇದೆ ನಿಮ್ಮ ಕಾಳಿ ಡಿಜಿಟಲ್ ನ್ಯೂಸ್ಗೆ, ಮತ್ತೆ ಕಾಳಿ ನದಿಗೆ, ಕಾಳಿ ಹುಲಿ ಸಂರಕ್ಷಣೆಗೆ. ಸೊ ಅದೆಲ್ಲ ಟೈಗರ್ ರಿಸರ್ವ್ ಇರೋದ್ರಿಂದ ಅದೆಲ್ಲ ಒಂದು ಕೋಇನ್ಸಿಡೆನ್ಸ್ ಆಗಿದೆ. ಅದಕ್ಕೆ ನಾನು ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಈ ಸಿನಿಮಾ ಯಾಕೆ ನೋಡ್ಬೇಕಂದ್ರೆ, ಈಗ ನಿಮ್ಗೆ ಈ ನಡುವೆ ಯೂತ್ಗಳಿಗೆ ಒಂಥರ ಆಕ್ಷನ್ ಸಿನಿಮಾ ಬೇಕಾಗಿದೆ. ಈಗ ನೀವು ನೋಡ್ಬೋದು, KGF ಆಗ್ಬೋದು, ಇಲ್ಲ ತೆಲುಗು, ತಮಿಳು, ಇಂಗ್ಲೀಷು, ಜನಗಳಿಗೆ ಏನಂದ್ರೆ ಒಂಥರ ಆಕ್ಷನ್ ಮೂವೀಸ್ ಮೇಲೆ ಅಟ್ರಾಕ್ಷನ್ ಜಾಸ್ತಿ ಆಗಿದೆ. ಸೊ ಹಂಗಾಗಿ ನಾವು ಒಂದ್ ಸ್ವಲ್ಪ ಆಕ್ಷನ್ ಸೀಕ್ವೆನ್ಸ್ ನ ಇಟ್ಕೊಂಡು ಈ ಸಿನಿಮಾ ಪ್ಲಾನ್ ಮಾಡಿದ್ವಿ. ಅದ್ರ ಜೊತೆಗೆ ಒಳ್ಳೆ ಚಿತ್ರಕಥೆ ಇದೆ, ಒಳ್ಳೆ ಮಾಸ್ ಅಪೀಲ್ ಇದೆ, ಸೆಂಟಿಮೆಂಟ್ಸ್ ಇದೆ, ಕಾಮಿಡಿ ಇದೆ, ಮತ್ತೆ ಕ್ರೈಮ್ ಇದೆ, ಥ್ರಿಲ್ಲರ್ ಇದೆ. ಸೊ ಓವರ್ ಆಲ್ ಒಂದು ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ನಾವು ಹೇಳ್ಬೋದು ಸರ್.
ಸರ್, ಅದು ಯಾವ್ದು ರಿಯಲ್ ಸ್ಟೋರಿ ಆಧಾರಿತ ಸಿನಿಮಾ ಆಗಿದೆ ಅಥವಾ ಯಾವ್ದು ಕಾಲ್ಪನಿಕ ಸ್ಟೋರಿ?
ಇಲ್ಲ, ಇದು ರಿಯಲ್ ಇನ್ಸಿಡೆಂಟ್ಸ್ಗೆ ಎಲ್ಲ ಒಂದಷ್ಟು ಇನ್ಸಿಡೆಂಟ್ಸ್ಗೆ ರಿಲೇಟ್ ಆಗುತ್ತೆ. ಬಟ್ ಇದು ಕೇವಲ ಕಾಲ್ಪನಿಕ ಚಿತ್ರ, ಯಾವುದೇ ಒಬ್ಬ ರಿಯಲ್ ವ್ಯಕ್ತಿಗಾಗ್ಲಿ ರಿಯಲ್ ಇದಕ್ಕಾಗ್ಲಿ ಇದಕ್ಕೆ ಸಂಬಂಧ ಇಲ್ಲ. ಬಟ್ ಒಂದಷ್ಟು ನ್ಯೂಸ್ಗಳೆಲ್ಲ ನೀವು ನೋಡ್ತಿರ್ತೀರ, ಅದಕ್ಕೆ ಒಂದ್ ಸ್ವಲ್ಪ ಕೋರಿಲೇಟ್ ಆಗ್ಬೋದು ಅನ್ಸುತ್ತೆ, ಗೊತ್ತಿಲ್ಲ.
ಇದು ಟೋಟಲ್ ಸಿನಿಮಾ ಎಲ್ಲಿ ಶೂಟ್ ಆಗಿದೆ ಸರ್? ಅದು ಪರ್ಟಿಕ್ಯುಲರ್ ಬೆಂಗಳೂರಲ್ಲಿ ಶೂಟ್ ಆಗಿದೆ ಅಥವಾ ಯಾವ ಯಾವ ಏರಿಯಾದಲ್ಲಿ?
ಇದು ಬೆಂಗಳೂರಿನ ನಮ್ದು ಸಿನಿಮಾ ಜಾನರ್ ಏನಂದ್ರೆ ಒಂದು 30 ವರ್ಷ ಹಳೆ ಇದರಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಏನಾಗುತ್ತೆ, ಐದೈದು ವರ್ಷ ಐದೈದು ವರ್ಷ ಮುಂದೆ ಬರ್ತಾ ಬರ್ತಾ ಸಿನಿಮಾ ಕ್ಲೈಮ್ಯಾಕ್ಸ್ 2023ಕ್ಕೆ ಬಂದ್ ನಿಲ್ಲುತ್ತೆ. ಸೊ ಹಾಗಾಗಿ ನಾವು ಬೆಂಗಳೂರಲ್ಲಿ ಏನ್ ಮಾಡಿದೀವಿ, ಎಲ್ಲ ಒಂಥರ ಹಳೆ ಕಟ್ಟಡಗಳು, ಒಂಥರ ಇನ್ನೇನ್ ಬಿದೋಗ್ಬೇಕು ಆ ತರ ಕಟ್ಟಡಗಳನ್ನೇ ನೋಡ್ಬಿಟ್ಟು ಒಂದು ರೆಟ್ರೋ ಸ್ಟೈಲ್ ಅಲ್ಲಿ ನಾವು ಶೂಟಿಂಗ್ ಮಾಡಿದ್ವಿ. ಕಾಸ್ಟ್ಯೂಮ್ ಆಗಿರ್ಬೋದು, ಆಮೇಲೆ ಲೊಕೇಶನ್ ಇರ್ಬೋದು, ಆಮೇಲೆ ನಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರ್ಬೋದು, ಎಲ್ಲ ಒಂಥರ ನಿಮ್ಗೆ ರೆಟ್ರೋ ಫೀಲಿಂಗ್ ಫೀಲ್ ಆಗುತ್ತೆ. ಸೊ ಶ್ರೀರಾಮ್ಪುರ, ಜನತಾ ಕಾಲೋನಿ, ಆಮೇಲೆ ನಮ್ಮ ಹಳೆ ಗುಡದಳ್ಳಿ, ಆಮೇಲೆ ಬಸವನಗುಡಿ, ಗಾಂಧಿ ಬಜಾರು, ಮಾರ್ಕೆಟು, ಮೆಜೆಸ್ಟಿಕ್, ಇಲ್ಲೆಲ್ಲ ಸುತ್ತಮುತ್ತ ಮಾಡಿದ್ವಿ.
ಈಗ ಬೆಂಗಳೂರು ಬಿಟ್ಟು ಬೇರೆ ಕರ್ನಾಟಕದಲ್ಲಿ ಒಳ್ಳೆ ಒಳ್ಳೆ ಪ್ಲೇಸ್ ಅದೇ, ಉತ್ತರ ಕನ್ನಡ ಈ ತರದ್ದು ಎಲ್ಲಿ ಶೂಟಿಂಗ್ ಆಗಿಲ್ಲ ಸರ್?
ಹೌದು ಹೌದು. ಉತ್ತರ ಕನ್ನಡ ಎಲ್ಲ ಒಳ್ಳೊಳ್ಳೆ ಲೊಕೇಶನ್ ಇದೆ. ಬಟ್ ಏನಂದ್ರೆ ನಮ್ದು ಇದನ್ ಮೊದಲನೇ ಪ್ರಯತ್ನ ಅಲ್ವಾ, ಸೊ ಚಿಕ್ಕದಾಗಿ ಚೊಕ್ಕದಾಗಿ ಒಳ್ಳೆ ಪ್ಲಾನಿಂಗ್ ಅಲ್ಲಿ ಮಾಡೋಣ ಅಂತ ಮುಗಿಸಿದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರು ವೀಕ್ಷಕರು ಏನಾದ್ರು ಕೈ ಹಿಡಿದಾಗ ಸಿನಿಮಾ ಸಕ್ಸಸ್ ಆಗಿದ್ದೆ ಆದಲ್ಲಿ ನಾವು ಬೆಂಗಳೂರಿಂದ ಆಚೆ ಹೋಗಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡೋಣ ಅಂತ ಅನ್ಕೊಂತಾ ಇದೀವಿ.
ಈಗ ನೀವು ಹೇಳಿದ್ರಿ ಈ ಸಿನಿಮಾ ಚಿಕ್ಕದು ಅಂತ, ಅದು ಚಿಕ್ಕದಂದ್ರೆ ಎಷ್ಟು ಲೆವೆಲ್ ಬಜೆಟ್ ಇದೆ ಸರ್? ಏನ್ ಬಜೆಟ್ ಇದೆ ಸಿನಿಮಾದು?
ಸರ್, ಚಿಕ್ಕದಂದ್ರೆ ಒಂದ್ ಒಳ್ಳೆ ಕ್ವಾಲಿಟಿ ಸಿನಿಮಾನೇ. ಚಿಕ್ಕದು ದೊಡ್ಡ ಸಿನಿಮಾ ಅಂದ್ರೆ ನೋಡಿ, ಚಿಕ್ಕದು ದೊಡ್ಡದು ಅಂತ ಏನಿಲ್ಲ. ಚಿಕ್ಕ ಸಿನಿಮಾನು ನಾವು ಥಿಯೇಟರ್ಲೇ ನೋಡ್ತೀವಿ, ದೊಡ್ಡ ಸಿನಿಮಾನು ಥಿಯೇಟರ್ಲೇ ಮಾಡ್ತೀವಿ. ಬಟ್ ಒಂದ್ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿದೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
Quality cinema.
ಒಂದ್ ಒಳ್ಳೆ ಬಜೆಟೇ ಇದೆ ಸರ್. ನೀವೇನ್ ಸ್ಟ್ಯಾಂಡರ್ಡ್ ಸಿನಿಮಾ ನೋಡ್ತೀರಾ, ಅದೊಂದು ಒಳ್ಳೆ ಬಜೆಟೇ ಆಗಿದೆ ಸಿನಿಮಾಗೆ.
ಸರ್, ಈ ಚಿತ್ರದ ಕಥೆ ಯಾವ ಜನರಿಗೆ ಸೇರುತ್ತೆ ಸರ್?
ಸರ್, ಈ ಚಿತ್ರದ ಕತೆ ಜಾನರ್ ಅಂದ್ರೆ ನಮ್ಗೆ ಸೆನ್ಸಾರ್ ಸರ್ಟಿಫಿಕೇಟ್ ಬಂದಿದೆ. ಅವ್ರು ಕೊಟ್ಟಿರೋ ಪ್ರಕಾರ ಇದು ಕ್ರೈಮ್ ಆಕ್ಷನ್ ಅಂತ ಕೊಟ್ಟಿದ್ದಾರೆ. ಸೊ ಕ್ರೈಮ್ ಇದೆ, ಆಕ್ಷನ್ ಇದೆ, ಥ್ರಿಲ್ಲರ್ ಇದೆ, ಮತ್ತೆ ನಿಮ್ಗೆ ಇದು ಇದೆ, ಕಾಮಿಡಿ ಇದೆ, ಎಲ್ಲ ತರ ನಿಮ್ಗೆ ಎಂಟರ್ಟೈನ್ ಮಾಡುತ್ತೆ. ಏನು ಈಗ ಬೆಂಗಳೂರಿಗೆ ತುಂಬಾ ಜನ ವಲಸಿಗರು ಬರ್ತಾರಲ್ಲ, ಇವತ್ತು ಬೆಂಗಳೂರಿಗೆ ಮುಂಚೆ 10 ಲಕ್ಷ ಜನಸಂಖ್ಯೆ ಇದ್ರು, ಇವತ್ತಿನ ದಿವಸ ಸರಿಸುಮಾರು ಒಂದು 2 ಕೋಟಿ ಜನ ಆಗಿದ್ದಾರೆ. ಸೊ ಎಲ್ಲರೂ ಸದಾಶಿವನಗರದಲ್ಲಿ ಇರಕ್ಕಾಗಲ್ಲ, ಎಲ್ಲರೂ ಬಸವೇಶ್ವರ ನಗರದಲ್ಲಿ ಇರಕ್ಕಾಗಲ್ಲ. ಆದ್ರೆ ಕೆಲವೊಂದು ವರ್ಗ ಜನ ಅವ್ರದೇ ಆದ ಒಂದು ಲೊಕೇಶನ್ ಅಲ್ಲಿ ಸೆಟ್ಲ್ ಆಗಿರ್ತಾರೆ. ಸೊ ಆ ಲೊಕೇಶನ್ ಅಲ್ಲಿ ಸೆಟ್ಲ್ ಆಗಿರ್ತಾರಲ್ಲ ಜನ, ಸೊ ಶ್ರೀರಾಮ್ಪುರ, ಅದರಲ್ಲಿ ಭವಾನಿ ನಗರ, ಸೊ ಈ ರೀಜಿಯನ್ಗೆ ಲೊಕ್ಯಾಲಿಟಿಗೆ ಸೂಟ್ ಆಗಿರುವಂತ ಕತೆ ನಮ್ ಸಿನಿಮಾ. ಚಿತ್ರಕಥೆನೂ ಹಂಗೆ ಅಷ್ಟೇ ಅದ್ಭುತವಾಗಿ ಬಂದಿದೆ. ಇದೊಂಥರ ರೌಡಿಸಮ್ಮು ಅಲ್ಲಲ್ಲಿ ಬರುತ್ತೆ ಹೋಗುತ್ತೆ, ಆಮೇಲೆ ರಾಜಕೀಯ ಬರುತ್ತೆ, ಕಾಮಿಡಿ ಬರುತ್ತೆ. ಸೊ ಇಷ್ಟೊಂದೆಲ್ಲ ಇದೆ ಸರ್ ಸಿನಿಮಾದಲ್ಲಿ.
ಸರ್, ಈ ಸಿನಿಮಾಗೆ ಸೇರಿದಂತೆ ಯಾವುದೋ ಒಂದು dialogue, hero dialogue, villain opposite ಅಥವಾ ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ ನಮ್ಮ ವೀಕ್ಷಕರಿಗೆ ಸ್ವಲ್ಪ.
ಅದೇ ಸಿನಿಮಾದ ಹೌದೌದು, ಮಾಡೋಣ, ಖಂಡಿತ ಮಾಡೋಣ.
ಅದೇ ಸ್ವಲ್ಪ ರೀತಿಯಲ್ಲಿ ಇದ್ರೆ ಸ್ವಲ್ಪ ಮತ್ತು ಇದಾಗು.
ನಮ್ಮ ರಾಜಕೀಯ ವ್ಯಕ್ತಿ MLA ಬಂದ್ಬಿಟ್ಟು ನೀವಿರೋ ಜಾಗ ಎಲ್ಲ ಖಾಲಿ ಮಾಡ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ನಾನೊಂದು ಅವನಿಗೆ ಫಸ್ಟು ಒಳ್ಳೆತನದಿಂದ ಹೇಳ್ತೀನಿ, ನೋಡಪ್ಪ ಇಲ್ಲಿ ತುಂಬಾ ಜನ ಇದಾರೆ ಆಯ್ತಾ, ತರಕಾರಿ ಮಾರೋರು ಇದಾರೆ, ಆಮೇಲೆ ಇಸ್ತ್ರಿ ಮಾರೋರು ಇದಾರೆ, ಆಟೋ ಡ್ರೈವರ್ಸ್ ಇದಾರೆ, ಅವ್ರನ್ನೆಲ್ಲ ನೀನ್ ಏಕಾಏಕಿ ಖಾಲಿ ಮಾಡಿದ್ರೆ ಎಲ್ಲಿ ಹೋಗ್ಬೇಕು? ನಾವು ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ ಸರ್ ಅಂತ ಫಸ್ಟ್ ರಿಕ್ವೆಸ್ಟ್ ಮಾಡ್ತೀವಿ.
ಹಾ
ಆಮೇಲೆ ಅವನು ಅವಾಗ ಕೇಳಲ್ಲ, ಆಮೇಲೆ ನಾವು ಇಲ್ಲೇ ಇರ್ತೀವಿ ಅಂತ ಸ್ಟ್ರಾಂಗ್ ಆಗಿ ಡೈಲಾಗ್ ಹೊಡಿತೀವಿ.
ಹಾ, ನಾವೇ ಇಲ್ಲೇ ಇರ್ತೇವೆ ಅಂದ್ರೆ ಇಲ್ಲೇ ಇರ್ತೀವಿ,
ಸೊ ಆ ತರ ನಾವು ಇಲ್ಲೇ ಇರ್ತೀವಿ ಅಂದ್ರೆ ಇದು ನಮ್ ಜಾಗ, ನಾವು ಖಾಲಿ ಮಾಡಲ್ಲ.
ನಮ್ ಜಾಗ.
ಈಗ ನಾವು ಹುಟ್ಟಿದ್ದಿಲ್ಲೇ, ಬೆಳೆದಿದ್ದಿಲ್ಲೇ, ಸಾಯೋದು ಇಲ್ಲೇ. ನೀನೇನೋ ನಿನ್ನ ಪೊಲಿಟಿಕಲ್ ಇದಕ್ಕೋಸ್ಕರ ಮಾಡ್ತಿದ್ರೆ ನಾವ್ ಯಾಕೆ ಖಾಲಿ ಮಾಡ್ಬೇಕು, ನಾವು ಹೋಗಲ್ಲ, ನಾವ್ ಇಲ್ಲೇ ಇರ್ತೀವಿ ಅಂತ ಅದೊಂದು ಸ್ಟ್ರಾಂಗ್ ಡೈಲಾಗ್ ಇದೆ.
ಸರ್, ಈ ಸಿನಿಮಾದಲ್ಲಿ ಮುಖ್ಯವಾದ ಕೆಲವೊಂದು ಪಾತ್ರಗಳ ಬಗ್ಗೆ ನೀವು ನಮ್ಮ ವಾಹಿನಿಗೆ ಹೇಳಿದ್ರು.
ನಮ್ಮ ಸಿನಿಮಾದಲ್ಲಿ ಒಂದಷ್ಟು ಪಾತ್ರಗಳು ಬರ್ತವೆ. 170 ಜನ ಕಲಾವಿದರು ಬರ್ತಾರೆ, ಹೋಗ್ತಿರ್ತಾರೆ. ಸಣ್ಣ ಪುಟ್ಟ ಪಾತ್ರಧಾರಿಗಳಿದ್ದಾರೆ, ಮೇಜರ್ ಕ್ಯಾರೆಕ್ಟರ್ಸ್ ಇದ್ದಾರೆ.
170 ಜನ
ಅದರಲ್ಲಿ ಮೇನ್ ಕ್ಯಾರೆಕ್ಟರ್ಸ್ ಅನ್ನು ನಾನು ಲೀಡ್ ಮಾಡಿರೋದು ಹೀರೋ ರೋಲು. ಮತ್ತೆ ಹರಿಣಾಕ್ಷಿ ಅಂತ ಅವರು ಮೈಸೂರಿನವರು, ಅವರು ರಂಗಭೂಮಿ ಕಲಾವಿದೆ, ಭರತನಾಟ್ಯ ಸಿಂಗರು ಎಲ್ಲ ಮಾಡ್ತಾರೆ. ಮತ್ತೆ ಬಲರಾಜ್ವಾಡಿ ಅಂತ ವಿಲನ್ ಮಾಡಿದ್ದಾರೆ, ನೀವು ನೋಡಿರ್ಬೋದು. ಅವರೆಲ್ಲ ರಾಮ್ ಗೋಪಾಲ್ ಅವರು ವರ್ಮ ಸಿನಿಮಾಗಳಲ್ಲೆಲ್ಲ ಇದ್ದಾರೆ.
ಬಹಳಷ್ಟು ಸಿನಿಮಾ ಅಲ್ಲಿ ಅವ್ರು ಮಾಡಿದ್ದಾರೆ.
ಬಹಳ ಸಿನಿಮಾಗಳಲ್ಲಿದ್ದಾರೆ. ಆಮೇಲೆ ರೋಹಿತ್ ನಾಗೇಶ್ ಅಂತ ಅವರು, ಹೌದು, ರೋಹಿತ್ ನಾಗೇಶ್ ಅಂತ MLA ಪಾತ್ರ ಮಾಡಿದ್ದಾರೆ.
ವಿಲನ್ ಪಾತ್ರ ಜಾಸ್ತಿ ಮಾಡಿದ್ದಾರೆ ಅವರು.
ಮತ್ತೆ BV Rajaram ಇದ್ದಾರೆ, CM ಪಾತ್ರ ಮಾಡಿದ್ದಾರೆ. ಮತ್ತೆ PD Satish Chandra ಅಂದ್ಬಿಟ್ಟು ಅವರು ಕಾಮಿಡಿ ಆಕ್ಟರು, ಅದೇ ನಮ್ಮ ಪ್ರದರ್ಶನ ಕಲಾ ಸಂಸ್ಥೆ ಸ್ಥಾಪಕರವರು. ಸೊ ಒಂದಷ್ಟು ಜನ ಕಲಾವಿದರಿದ್ದಾರೆ. ಈ ನಮ್ಮ ದಾಂಡೇಲಿ ಕಡೆಯಿಂದ ನಮ್ಮ ಪ್ರವೀಣ್ ಜಾನ್ ಅವರು, ಅವ್ರ ಬಗ್ಗೆ ಹೇಳಲೇಬೇಕು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಾಂಡೇಲಿಯಿಂದ
ಯಾಕಂದ್ರೆ ಪಾಪ ಅವನು ಆರ್ಟ್ ಡಿಪಾರ್ಟ್ಮೆಂಟು ಅವನೇ ಕಾನ್ಸಂಟ್ರೇಟ್ ಮಾಡ್ದ, ಮತ್ತೆ ನನ್ನ ಸ್ನೇಹಿತನ ಪಾತ್ರನೂ ಮಾಡಿದಾನೆ, ತುಂಬಾ ಅಚ್ಚುಕಟ್ಟಾಗಿ ಮಾಡಿದಾನೆ.
ಅಂದ್ರೆ ನಿಮ್ಮ ಫಿಲ್ಮ್ ಜೊತೆ, ನಿಮ್ಮ ಪಾತ್ರದ ಜೊತೆ ಅವ್ರು ಕಂಟಿನ್ಯೂಸ್ ಆಗಿದ್ದಾರೆ ಈಗ ಅವ್ರದ್ದು ಕೂಡ ಲೀಡ್ ಇದೆ.
ಹೌದೌದು, ಸ್ಟಾರ್ಟ್ ಇಂದ ಎಂಡ್ವರ್ಗೂ ಇರ್ತಾರೆ. ಹೌದೌದು, ಸ್ಟಾರ್ಟ್ ಇಂದ ಎಂಡ್ವರ್ಗೂ ಇರ್ತಾರೆ. ಬಟ್ ಒಳ್ಳೆ ಪಾತ್ರ ಇದೆ. ಅದಕ್ಕಿಂತ ಮುಖ್ಯವಾಗಿ ಅವರು ಆರ್ಟ್ ಡೈರೆಕ್ಟರ್ ಕೂಡ ಹೌದು. ನಮ್ಮ ಸಿನಿಮಾದಲ್ಲಿ ದಾಂಡೇಲಿ ಹುಡುಗ ಬಹಳ ಕಷ್ಟಪಟ್ಟಿದ್ದಾನೆ. ಸುಮಾರು ಒಂದ್ 7-8 ಜನ ಮಾಡೋ ಕೆಲಸ ಒಬ್ಬನೇ ನಿಂತ್ಕೊಂಡು, ಒಬ್ಬ ಅಸಿಸ್ಟೆಂಟ್ ಇಟ್ಕೊಂಡು ಬಹಳ ಹಗಲು ರಾತ್ರಿ ಪಾಪ ಶ್ರಮ ವಹಿಸಿ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಿದಾನೆ. ಅವನದು ಒಂದ್ ಪಾತ್ರ ಇದೆ. ಸೊ ಅವನ್ ಪಾಪ ದಾಂಡೇಲಿ ಹುಡುಗ ಆಗಿರೋದ್ರಿಂದ ನಾವು ಬೆಂಗಳೂರಿಂದ ದಾಂಡೇಲಿಗೆ ಯಾಕೆ ಬಂದಿದೀವಿ ಅಂದ್ರೆ, ಇಲ್ಲಿ ದಾಂಡೇಲಿ ಜನ ದಯವಿಟ್ಟು ನಿಮ್ಮ ಹುಡುಗ ಪ್ರವೀಣ್ ಜಾನ್ ಏನು ಆರ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾರ್ಯನಿರ್ವಹಿಸಿದಾನೆ, ಆರ್ಟಿಸ್ಟ್ ಆಗೋ ಮಾಡಿದಾನೆ, ಅವ್ರಿಗೆ ನಿಮ್ಮೆಲ್ಲ ದಾಂಡೇಲಿ ಜನತೆ ಅವನಿಗೆ ಖಂಡಿತವಾಗ್ಲೂ ಬೆಂಬಲ ಕೊಟ್ಟು ಪ್ರೋತ್ಸಾಹ ಮಾಡಿ, ಹೀಗೆ ಹೊಸ ಹೊಸ ಕಲಾವಿದರುಗಳಿಗೆ ನೀವೆಲ್ಲ ಪ್ರೋತ್ಸಾಹ ಮಾಡ್ತೀರಾ ಅನ್ನೋ ಅಪೇಕ್ಷೆಯಲ್ಲಿ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಚಿತ್ರತಂಡ ಇದೆ ಸರ್.
ಸರ್, ಕೊನೆ ಒಂದು ಪ್ರಶ್ನೆ ಸರ್, ಈ ಫಿಲ್ಮಿಗೆ, ಠಾಣೆ ಫಿಲ್ಮಿಗೆ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಯಾರು, ಅವ್ರ ಬಗ್ಗೆ ಸ್ವಲ್ಪ ಹೇಳಿದ್ರ?
ಹ್ಮ್ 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 ಡೈರೆಕ್ಟರ್ ಬಂದ್ಬಿಟ್ಟು ಭಗತ್ ರಾಜ್ ಅಂದ್ಬಿಟ್ಟು, ಅವ್ರದ್ದು ಹೋದ್ ವರ್ಷ ತಾನೇ ಒಂದು the suit ಅಂತ ಸಿನಿಮಾ ರಿಲೀಸ್ ಆಯ್ತು. ಅದು ಪರವಾಗಿಲ್ಲ, ಒಂದು 65 ದಿವಸ ಚೆನ್ನಾಗಿ ಹೋಗಿದೆ ಸಿನಿಮಾ. ಅವರು ಮೂಲತಃ ಈ ನಮ್ಮ ಕಾಶಿನಾಥ್, ಗುರುಪ್ರಸಾದ್ ಮತ್ತೆ ರವಿಚಂದ್ರನ್ ಒಂದಷ್ಟು ಹೆಸರಾಂತ ನಿರ್ದೇಶಕರ ಜೊತೆ ಅವರು ಸರಿಸುಮಾರು ಒಂದು 10-15 ವರ್ಷ ಅವರು ಪಳಗಿದ್ದಾರೆ ನಿರ್ದೇಶಕರ ಡಿಪಾರ್ಟ್ಮೆಂಟ್ ಅಲ್ಲಿ. ಸೊ ಹಾಗಾಗಿ ಅವರು ಒಳ್ಳೆ ಟೆಕ್ನಿಕಲಿ ಮತ್ತೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದ್ದಾರೆ ಡೈರೆಕ್ಟ್ರು. ಸೊ ಹಾಗಾಗಿ ಪ್ರೆಸೆಂಟೇಷನ್ ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ.
ನಿರ್ದೇಶಕರು ಭಗತ್ ರಾಜ್ ಸರ್.
ಭಗತ್ ರಾಜ್ ಅಂದ್ಬಿಟ್ಟು ಅವ್ರ ಹೆಸರು.
ಈ ಸಿನಿಮಾಲಿ ಏನಾದರೂ ಒಂದು ಇಮೋಷನಲ್ ಸೀನ್ ಒಂದು ಸ್ವಲ್ಪ ನೀವು ಏನಾದರೂ ಕ್ಲೂ ಕೊಟ್ಟರೆ ಯಾವ್ದು ಸಿನಿಮಾ ಯಾವ ಲೆವೆಲ್ಗೆ ಎಂಡ್ ಆಗುತ್ತೆ ಅಥವಾ ನಮ್ಮ ಚಾನೆಲ್ ಜೊತೆ ಶೇರ್ ಮಾಡ್ಕೊಂಡ್ರೆ.
ಹೌದು, ಅಂದ್ರೆ ಸಿನಿಮಾ ಎಮೋಷನಲಿ ಕನೆಕ್ಟ್ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ತುಂಬಾ ಜನ ಪಾತ್ರಧಾರಿಗಳು ಬರ್ತಾರೆ. ಅಣ್ಣ ತಂಗಿ ಎಮೋಷನ್ಸ್ ಇದೆ, ಆಮೇಲೆ ಅಪ್ಪ ಮಗಳ ಎಮೋಷನ್ ಇದೆ, ಮತ್ತೆ ನನ್ನ ಮತ್ತೆ ನಮ್ಮ ಅಕ್ಕನ ಎಮೋಷನ್ ಇದೆ. ಸೊ ತುಂಬಾ ಎಮೋಷನ್ಸ್ ಕನೆಕ್ಟ್ ಆಗುತ್ತೆ. ಯಾಕಂದ್ರೆ ರೌಡಿಗಳೆಲ್ಲ ನನಗೆ ಅಟ್ಯಾಕ್ ಮಾಡ್ತಾರೆ, ಚಾಕು ಹಾಕಕ್ ಬರ್ತಾರೆ. ಅವಾಗ ಪಾಪ ನಮ್ಮ ಅಕ್ಕ ತುಂಬಾ ಫೀಲ್ ಮಾಡ್ಕೊಂತಾರೆ. ಆ ತರ ಎಲ್ಲ ಎಮೋಷನ್ಸ್ ತುಂಬಾ ಕನೆಕ್ಟ್ ಆಗುತ್ತೆ. ಆ ಸಿನಿಮಾ ಆಬ್ವಿಯಸ್ಲಿ ಎಂಡಿಂಗ್ ಅಲ್ಲಿ ಠಾಣೆ 2ಗೆ ಲೀಡ್ ಕೊಟ್ಟಿದ್ದಾರೆ ಡೈರೆಕ್ಟ್ರು.
ಠಾಣೆ 2 ಅಂದ್ರೆ ಸೆಕೆಂಡ್ ಸೀರೀಸ್ ಕೂಡ ಬರುತ್ತೆ ಸರ್, ಲೀಡ್ ಕೊಟ್ಟಿದೆ.
ಠಾಣೆ 2ಗೆ ಲೀಡ್ ಕೊಟ್ಟಿದ್ದಾರೆ. ನೋಡ್ಬೇಕು ನಮ್ಮ ಜನ ಯಾವ ತರ ನಮ್ಗೆ ಪ್ರೋತ್ಸಾಹ ಬೆಂಬಲ ಕೊಡ್ತಾರೆ ಹೊಸ ತಂಡಕ್ಕೆ. ಖಂಡಿತ ಏನಾದ್ರು ಒಳ್ಳೆ ಪ್ರೋತ್ಸಾಹ ಬೆಂಬಲ ಸಿಕ್ಕರೆ ಪಕ್ಕಾ ಠಾಣೆ 2 ನಾವು ಮುಂದುವರ್ಸಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್.
ವೀಕ್ಷಕರೇ, ಇವತ್ತೇ ನಮ್ಮ ಜೊತೆ ಇದ್ದಾರೆ ಠಾಣೆ ಸಿನಿಮಾಯಲ್ಲಿ ನಾಯಕಾಗಿ ಕೆಲಸ ಮಾಡಿರುವ ಪ್ರವೀಣ್ ಅವರ ತಾಯಿ ನಮ್ಮ ಜೊತೆ ಇದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ತೆ.
ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ನಿಮ್ದು ಒಂದು ಚಿಕ್ಕ ಕಿರಿ ಪರಿಚಯ ಕೊಡಿ.
ನಾನು ಮೂಲತಃ ಬೆಂಗಳೂರಿನವರು. ನಾವು ಅಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ. ನಾನು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ದೇನೆ. ನನ್ನ ವರ್ಕಿಂಗ್ ಪ್ಲೇಸ್ ಎಲ್ಲ ಅಲ್ಲೇನೆ. ನನ್ನ ಮಗ ಪ್ರವೀಣ್.
ಅಮ್ಮ, ಈ ಸಿನಿಮಾದಲ್ಲಿ ನಿಮ್ಮ ಮಗ ನಾಯಕಾಗಿ ಕೆಲಸ ಮಾಡಾಕ್ತಾನೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಬಹಳ ಖುಷಿ ಆಗ್ತಾ ಇದೆ. ಅವನ ಚಿಕ್ಕ ವಯಸ್ಸಿನಿಂದ ಇದ್ದಂಥ ಒಂದು ಕನಸು ನನಸಾಗಿದೆ. ಜೊತೆಗೆ ಅವನು ರಂಗಭೂಮಿ ಕಲಾವಿದ ಹಾಗೂ ಸಣ್ಣ ಪುಟ್ಟ ಸಿನಿಮಾದಲ್ಲಿ ಅವನು ಆ್ಯಕ್ಟ್ ಮಾಡ್ತಾ ಇದ್ದ 20 ವರ್ಷದಿಂದ. ಈಗ ಅವನು ಅವನ ಸ್ವಂತ ತಂಡ ಕಟ್ಕೊಂಡು ರಂಗಭೂಮಿ ಕಲಾವಿದರನ್ನೆಲ್ಲ ಸೇರಿಸ್ಕೊಂಡು ಇದೊಂದು ಸಿನಿಮಾ ಮಾಡೋಕ್ಕೆ ಅವನು ತಯಾರಿ ನಡೆಸ್ತಿದ್ದ. ನನ್ನ ಕೇಳಿದಾಗ ನಾನು ಒಪ್ಕೊಂಡು ಅವನಿಗೆ ಅದನ್ನು ಮಾಡಿಕೊಡ್ಲಿಕ್ಕೆ ಪ್ರೋತ್ಸಾಹ ಮಾಡಿ,
ಅಂದರೆ ತಾಯಿಯವರದ್ದು ಬ್ಯಾಕ್ ಸಪೋರ್ಟ್ ಫುಲ್ ಇದೆ ಈ ಸಿನಿಮಾಗೆ.
ನಂದು ಮತ್ತೆ ಅವನ ಸ್ನೇಹಿತರು ಎಲ್ಲ ರಂಗ ಕಲಾವಿದ ಸ್ನೇಹಿತರು ಯಾವಾಗ ಯಾವಾಗೂ ನಾಟಕಗಳು ಮಾಡ್ತಿದ್ರಲ್ಲ, ಅವರೆಲ್ಲ ಸೇರಿ ಪ್ರೋತ್ಸಾಹಿಸಿ ನಾವೆಲ್ಲ ಸೇರಿ ಅವನಿಗೆ ಈ ಸಿನಿಮಾ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿ ಸಹಾಯ ಮಾಡಿ.
ಸ್ನೇಹಿತ, ನಿಮ್ಮ ಮಗ ಮೊದಲಿಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೋಗಬೇಕು, ಒಂದು ಹೀರೋ ಪಾತ್ರ ಮಾಡಬೇಕು ಅಂತ ಯಾವಾಗಲೂ ನಿಮ್ಮ ಕಡೆ ಹೇಳ್ಕೊಳ್ತಿರ್ತಿರ್ಬೋದು. ಅವಾಗ ನಿಮ್ಗೆ ಹೇಗೆ ಅನಿಸ್ತಿತ್ತು? ಅಂದ್ರೆ
ಆವಾಗ ನನಗೆ ಬೇಡ ಅನ್ನಿಸ್ತಿತ್ತು. ಯಾಕಂದರೆ ಇದು ತುಂಬ ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು, ನಮಗೆ ತಡ್ಕೊಳ್ಳಿಕ್ಕೆ ಆಗ್ತದೋ ಇಲ್ವೋ. ನಾವು ಈಗ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿರುವಂಥ ಕಲಾವಿದರನ್ನ ವಿಷಯಗಳು ನಾವು ನೋಡಿದ್ದೀವಿ. ಅರ್ಧಂಬರ್ಧ ನಿಂತ್ಬಿಟ್ರೆ ಅದು ಸರಿ ಹೋಗಲ್ಲ.
ಸರಿ ಹೋಗಲ್ಲ.
ಏನಾದ್ರು ಒಂದು ಕೆಲಸ ಮಾಡಿದರೆ ಅದು ಪೂರ್ತಿ ಮುಗಿಸ್ಬೇಕು. ಆವಾಗ ಸ್ವಲ್ಪ ಭಯ ಆಗ್ತಿತ್ತು ನಮಗೆ. ಆಮೇಲೆ ಆಮೇಲೆ ಅವನು, ಇಲ್ಲಮ್ಮ ನಾನು ಮಾಡೇ ಮಾಡ್ತೀನಿ, ನಾನು ನಿಮಗೆಲ್ಲ ಒಂದು ಒಳ್ಳೆ ಹೆಸರು ತರ್ತೀನಿ ಅಂತ ಹೇಳಿದ್ದಕ್ಕೆ ನಾವು ಇದಕ್ಕೆ ಒಪ್ಕೊಂಡು ಕೈ ಹಾಕಿದ್ವಿ.
ಅಮ್ಮ, ಈ ಸಿನಿಮಾ ಇದೇ ತಿಂಗಳ 30ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ.
ಹೌದು,
ನಮ್ಮ ವೀಕ್ಷಕರಿಗೆ ನೀವು ನಿಮ್ಮ ಕಡೆಯಿಂದ ಏನಾದರೂ ಹೇಳ್ಬೋದು ಈ ಸಿನಿಮಾ ಬಗ್ಗೆ?
ನಾವು ದಾಂಡೇಲಿನಿಂದ ನನ್ನ ಮಗನ ಸಿನಿಮಾಗೆ ಕೆಲಸ ಮಾಡಲಿಕ್ಕೆ ಇಲ್ಲೊಬ್ಬ ಪ್ರವೀಣ್ ಜಾನ್ ಅಂತ ಶುರುವಿಂದ ಈ ಹುಡುಗ ಬಂದು ಅಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದ. ಜೊತೆಗೆ ಅವನ ಸ್ನೇಹಿತನ ಪಾತ್ರ ಕೂಡ ನಮ್ಮ ಡೈರೆಕ್ಟರ್ ಭಗತ್ ರಾಜ್ ಕೊಟ್ಟಿದ್ದಾರೆ. ಅವನು ದಾಂಡೇಲಿ ಹುಡುಗ ಆಗಿದ್ರಿಂದ ಅವನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದನ್ನ ನಾನೇ ಕಣ್ಣಾರೆ ನೋಡಿದ್ದೀನಿ. ಈ ದಾಂಡೇಲಿ ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದ್ರೆ, ನನ್ನ ಮಗ ಬೆಳೆದಂಗೆ ಅವನು ಸಹ ಬೆಳೀಲಿ, ಅವನಿಗೂ ತುಂಬಾ ಉತ್ಸಾಹ ಇದೆ ಆರ್ಟ್ ಡೈರೆಕ್ಟರ್ ಆಗಿ ಮಾಡ್ಲಿಕ್ಕೆ. ಹಾಗಾಗಿ ಅವನು ಬೆಳೆಸೋಣ. ದಾಂಡೇಲಿಯಲ್ಲಿರೋ ಜನ ಎಲ್ಲ ನಿಮ್ಮ ಹುಡುಗನ್ನ ಪ್ರೋತ್ಸಾಹಿಸಿ ಬೆಳೆಸಿ, ಜೊತೆಗೆ ನನ್ನ ಮಗನ್ನು ಬೆಳೆಸ್ಲಿಕ್ಕೆ ಸಹಾಯ ಮಾಡಿ, ಆ ಪಿಕ್ಚರ್ ಚೆನ್ನಾಗಿ ಆಗ್ಬರ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಭಗತ್ ರಾಜ್ ತುಂಬಾ ಚೆನ್ನಾಗಿ ಒಳ್ಳೆ ಡೈರೆಕ್ಟರ್ ಅವರು. ಅವರು ಶುರುವಿಂದ ಕೊನೆವರೆಗೂ ಯಾರಿಗೂ ಏನು ತೊಂದರೆ ಆಗ್ಲಾರ್ದಂಗೆ ಸಿನಿಮಾನ ತುಂಬಾ ಚೆನ್ನಾಗಿ ತಗೊಂಡ್ ಬಂದಿದ್ದಾರೆ. ಮಾನಸ ಹೊಳ್ಳ ಮೇಡಮ್ ಮಕ್ಕಳ ಕೈಲಿ ಹಾಡು ಹೇಳ್ಸಿದ್ದಾರೆ, ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಮ್ಮ ಇಡೀ ಕರ್ನಾಟಕಾದ್ಯಂತ ಹಾಡು ತುಂಬಾ ಫೇಮಸ್ ಆಗಿದೆ.
ಮಾನಸ ಅವರಂದ್ರೆ ಬೆಂಗಳೂರು ಸಿಂಗರ್.
ಹೌದು, ಅವರು ಅರವಿಂದ್, ಅದು ಪುನೀತ್ ರಾಜ್ಕುಮಾರ್ ಜೊತೆ ಆಕ್ಟ್ ಮಾಡಿದಂತ ಅವ್ರ ಮಗಳು ಮಾನಸ ಹೊಳ್ಳ.
ಜೊತೆ ಬಹಳಷ್ಟು ಮಾಡಿದ್ದಾರೆ.
ಆಮೇಲೆ ರೆಮೋ ಅಂತ ಕೇಳಿರ್ಬೋದು, ಅವರು ಅದಕ್ಕೆ ಸಾಹಿತ್ಯ ಬರ್ದಿದ್ದಾರೆ. ಮಾನಸ ಹೊಳ್ಳ ರೆಮೋ ಸೇರಿ ಮಕ್ಕಳ ಕೈಯಲ್ಲಿ ತುಂಬಾ ಚೆನ್ನಾಗಿ ಹಾಡು ಹೇಳ್ಸಿದ್ರು, ನಾವು ಅದನ್ನ ನೋಡಿದೀವಿ. ಆಮೇಲೆ ರಾಜೇಶ್ ಕೃಷ್ಣನ್ ಸರ್ ತುಂಬಾ ಚೆನ್ನಾಗಿ ಹೀರೋ ಹೀರೋಯಿನ್ಗೆ ಒಂದು ಹಾಡು ಹೇಳಿದ್ದಾರೆ. ಅದೆಲ್ಲ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ತುಂಬಾ ರೆಸ್ಪಾನ್ಸ್ ಬರ್ತಾ ಇದೆ.
ಮೇಡಮ್, ಈ ಸಿನಿಮಾದಲ್ಲಿ ನಿಮ್ಮ ಮಗನ ಹೆಸರು ಕೂಡ ಕಾಳಿ, ನಮ್ಮ ಚಾನೆಲ್ ಹೆಸರು ಕೂಡ ಕಾಳಿ, ಮತ್ತು ನಮ್ಮ ದಾಂಡೇಲಿಯಲ್ಲಿ ಇರೋದು ನದಿ ಕೂಡ ಕಾಳಿ.
ಹೌದು,
ಇದರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾನು ರಾತ್ರಿ ಬೆಂಗಳೂರಿಂದ ಜರ್ನಿ ಮಾಡ್ಕೊಂಡು ಬರೋವಾಗ ನನಗೆ ನದಿ ಕಾಣ್ಲಿಲ್ಲ ಕತ್ಲಲ್ಲಿ. ಈಗ ನಿಮ್ಮ ಚಾನೆಲ್ಗೆ ಬರೋವಾಗ ನಾನು ನನ್ನ ಮಗ ತೋರಿಸ್ದಮ್ಮ, ಇದೇ ಕಾಳಿ ನದಿ ಅಂತ. ಆ ಕೋ ಇನ್ಸಿಡೆನ್ಸ್ ಹೆಂಗಿದೆ ಅಂದ್ರೆ, ಆ ಸಿನಿಮಾದಲ್ಲಿ ನಮಗ್ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಇಂದಾನೇ ಡೈರೆಕ್ಟರ್ ಅವ್ರಿಗೆ ಕಾಳಿ ಅಂತ ಹೆಸರಿಟ್ಟಿದ್ದಾರೆ. ಕಾಳಿ ನನ್ನ ಹೀರೋ, ನನ್ನ ಮಗನ ಹೆಸರು ಕಾಳಿ, ನಿಮ್ಮ ಒಂದು ನ್ಯೂಸ್ ಚಾನೆಲ್ ಸಹ ಕಾಳಿ, ಇಲ್ಲಿ ಹರಿತಿರುವ ನದಿ ಕಾಳಿಕಾದೇವಿ, ಕಾಳಿ ನದಿ ಹರಿತಾ ಇದೆ, ಎಲ್ಲ ಒಂದು ಕೋ ಇನ್ಸಿಡೆನ್ಸ್ ಅನ್ಸುತ್ತೆ. ಅದು ನಮ್ಮ ಅದೃಷ್ಟನೂ ಸಹ. ಇದು ನಮ್ಮ ದಾಂಡೇಲಿ ಜನಕ್ಕೆ ಏನೋ ಒಂಥರ ಖುಷಿ ಕೊಡೋ ಅಂತ ವಿಷಯ ಆಗಿದೆ. ತುಂಬಾ ಧನ್ಯವಾದಗಳು ಸರ್ ಈ ಕಾಳಿ ನ್ಯೂಸ್ ಚಾನೆಲ್ಗೆ ನಮ್ಗೆಲ್ಲರೂ ಪ್ರೋತ್ಸಾಹಿಸಿ.
ಮೇಡಮ್, ನಮ್ಮ ಚಾನೆಲ್ಗೆ ನೀವು ಬಂದಿದ್ದೀರಾ ಮತ್ತು ನಮ್ಮ ಜೊತೆ ನೀವು ಇಷ್ಟೆಲ್ಲ ಸಿನಿಮಾ ಬಗ್ಗೆ ಶೇರ್ ಮಾಡಿದ್ದೀರಾ. ಅದಕ್ಕಾಗಿ ನಮ್ಮ ತಂಡ ವತಿಯಿಂದ, ನಮ್ಮ ಕಾಳಿ ಡಿಜಿಟಲ್ ಟೀಮ್ ವತಿಯಿಂದ ನಿಮಗೂ ಮತ್ತು ನಿಮ್ಮ ಈ ಸಿನಿಮಾಗೂ, ಠಾಣೆ ಸಿನಿಮಾಗೂ ನಾವು ಶುಭ ಹಾರೈಸ್ತೇವೆ ಮೇಡಮ್. ಧನ್ಯವಾದ. ವೀಕ್ಷಕರೇ, ಕೊನೆಯದಾಗಿ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರ ಮಾಡಿರೋದು ಹೀರೋದ ಫ್ರೆಂಡ್ ಆಗಿ ಕೆಲಸ ಮಾಡೋದು ಪ್ರವೀಣ್ ಜಾನ್. ಇದು ದಾಂಡೇಲಿ ಹುಡುಗ, ಇದನ್ನು ಇವರು ನಮ್ಮ ಜೊತೆಯಲ್ಲಿದ್ದಾರೆ. ಪ್ರವೀಣ್ ಜಾನ್ ಅವರೇ, ನೀವು ನಮ್ಮ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆಕ್ಚುಲಿ ನಾನೇನು ಹೇಳ್ತೀನಿ ಅಂದ್ರೆ, ಇದೇ ಮೇ 30ಕ್ಕೆ ನಮ್ಮ ಸಿನಿಮಾ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ರಿಲೀಸ್ ಆಗ್ತಾ ಇದೆ. ನಾನು ಇಲ್ಲಿಂದ ಲೋಕಲು, ಸೊ ನನಗೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅದೇ ತರ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ. ಹಾಗೆ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಸಿನಿಮಾಗೆ ನಿಮ್ಮ ಸಹಕಾರ ಬೇಕು. ನಾನು ಈ ಸಿನಿಮಾದಲ್ಲಿ ಹೀರೋಗೆ ಫ್ರೆಂಡ್ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ, ಹಾಗೆ ಆರ್ಟ್ ಡಿಪಾರ್ಟ್ಮೆಂಟ್ ವರ್ಕ್ ಕೂಡ ಮಾಡಿದ್ದೀನಿ. ಸೊ ನಿಮ್ಮ ಮನೆ ಮಗ, ದಯವಿಟ್ಟು ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ನಿಮ್ಮ ಆಶೀರ್ವಾದ ನಮಗ್ ಬೇಕು. Thank you.
Kali news channel ಕಡೆಯಿಂದ ನಾನು ದಾಂಡೇಲಿಯ ಪ್ರತಿಯೊಬ್ಬ ಜನತೆಗೂ ನಾನು ತಮ್ಮಲ್ಲಿ ವಿನಂತಿಸಿ ಕೇಳ್ಕೊಳ್ತಾ ಇದ್ದೀನಿ. RV Deshpande sir, MLA sir ಸಹ ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಸರ್, ತಮಗೂ ಧನ್ಯವಾದಗಳು. ಇಲ್ಲಿನ ಜನತೆಗೂ ನನ್ನ ಮತ್ತು ನನ್ನ ಮಕ್ಕಳ ಇಬ್ಬರ ಮಕ್ಕಳ ಪರವಾಗಿ, ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಸಿನಿಮಾ ತಂಡದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ಲರೂ ಸಿನಿಮಾ ನೋಡಿ, ಥಿಯೇಟರ್ ಬಂದು ನಿಮ್ಮ ಫ್ಯಾಮಿಲಿ ಸಮೇತ ನೋಡುವಂತ ಸಿನಿಮಾ ಇದು. ದಯವಿಟ್ಟು ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ.
ಸರ್, ಕೊನೆಯದಾಗಿ ಸಿನಿಮಾ ರೀತಿಯಲ್ಲಿ ನಮ್ಮ ದಾಂಡೇಲಿ ವೀಕ್ಷಕರಿಗೆ ಒಂದು ಲೈನ್ ಹೇಳಿ.
ಎಲ್ಲ ದಾಂಡೇಲಿ ಕಲಾ ರಸಿಕರಿಗೆ, ಕಲಾಭಿಮಾನಿಗಳಿಗೆ, ಕಲಾ ಪ್ರೋತ್ಸಾಹಿಗಳಿಗೆ ನಮ್ಮ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಸಿನಿಮಾ ತಂಡದಿಂದ ಮೊದಲನೇದಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೇ ನಿಮ್ಮ ದಾಂಡೇಲಿ ಹುಡುಗ, ದಾಂಡೇಲಿ ಪ್ರತಿಭೆ ಪ್ರವೀಣ್ ಜಾನ್ ನಮ್ಮ ಸಿನಿಮಾದಲ್ಲಿ ಆರ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾನೆ. ತುಂಬಾ ಅಚ್ಚುಕಟ್ಟಾಗಿ ಹಗಲು ರಾತ್ರಿ ಶ್ರಮಿಸಿ ಪಾಪ ಅವನ ಏನು ಕೆಲಸ ಕಾರ್ಯಗಳೆಲ್ಲ ತುಂಬಾ ಕಡೆ ಸೆಟ್ ಇರ್ಬೋದು, ಯಾಕಂದ್ರೆ ಒಂದ್ ಕಡೆ ಹೇಳಲೇಬೇಕು, ರಾತ್ರಿ ಎಲ್ಲ ಪಾಪ ಕಷ್ಟಪಟ್ಟು ಸೆಟ್ ಹಾಕಿದ್ದ. ಪೊಲೀಸ್ ಅವ್ರು ಏಕಾಏಕಿ ಬೆಳಗ್ಗೆ ಬಂದು ಎಲ್ಲ ಕಿತ್ತಾಕ್ಬಿಟ್ರು. ಇಮಿಡಿಯೇಟ್ ನಾವು ಅದನ್ನ ವಿಷ್ಣುವರ್ಧನ್ ಸಮಾಧಿ ಸ್ಟುಡಿಯೋಗೆ ಶಿಫ್ಟ್ ಮಾಡ್ಬೇಕಾಯ್ತು. ಅವತ್ತಿನ ದಿವಸದಲ್ಲೂ ಅಷ್ಟೇ ಪಾಪ ತುಂಬಾ ಶ್ರಮಜೀವಿ, ರಾತ್ರಿ ಎಲ್ಲ ಕೆಲಸ ಮಾಡಿ ನಿದ್ದೆಗೆಟ್ಟು ಮತ್ತೆ ಬೆಳಗ್ಗೆ ಬಂದು ನಮ್ ಜೊತೆ ಪಕ್ಕದಲ್ಲಿ ಸೀನಲ್ಲಿ ನಿಂತ್ಕೊಂತಿದ್ದ. ಸೊ ಈ ತರ ಎಲ್ಲ ತುಂಬಾ ಶ್ರಮ ಇದೆ ಒಂದು. ನೀವೆಲ್ಲ ದಾಂಡೇಲಿ ಜನತೆ ಖಂಡಿತ ಈ ಹುಡುಗನ್ನ ನೀವು ಕೈ ಹಿಡಿತೀರಿ ಅಂತ ನಮ್ಮ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ತಂಡದಿಂದ ನಿಮ್ಮೆಲ್ರಿಗೂ ಇದೇ 30ನೇ ತಾರೀಕು ಇದೇ ನಮ್ಮ ಹಳಿಯಾಳದಲ್ಲಿ ಒಂದು ಥಿಯೇಟರ್ ಇದೆ, ಅಲ್ಲಿ ರಿಲೀಸ್ ಆಗ್ತಾ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ನೀವೆಲ್ಲರೂ ಖಂಡಿತವಾಗ್ಲೂ ಅಲ್ಲಿ ಹೋಗಿ ನಮ್ಮ ಸಿನಿಮಾಗೆ ಪ್ರೋತ್ಸಾಹ ಮಾಡಿ. ನಮಸ್ಕಾರ.